ಹತ್ತೂರ ಒಡೆಯ ಪುತ್ತೂರು ಮಹತೋಬರ ಮಹಾಲಿಂಗೇಶ್ವರ ದೇವಸ್ಥಾನಕ್ಕೆ ಬರುವಂತಹ ಭಕ್ತಾದಿಗಳ ಸಂಖ್ಯೆ ದಿನದಿಂದ ದಿನಕ್ಕೆ ಏರಿಕೆಯಾಗಲಾರಂಭಿಸಿದೆ. ಕ್ಷೇತ್ರಕ್ಕೆ ಬರುವ ಭಕ್ತಾದಿಗಳಿಗೆ ಸೂಕ್ತ ವ್ಯವಸ್ಥೆ ಕಲ್ಪಿಸುವ ಕಾರ್ಯಗಳಿಗೆ ಈಗಾಗಲೇ ಚಾಲನೆಯನ್ನ ಕೂಡ ನೀಡಲಾಗಿದೆ. ಈ ಕ್ಷೇತ್ರದಲ್ಲಿ ಮಧ್ಯಾಹ್ನದ ಅನ್ನದಾನ ಸ್ವೀಕರಿಸುವ ಭಕ್ತಾದಿಗಳ ಸಂಖ್ಯೆ ಗಣನೀಯವಾಗಿ ಏರಿಕೆಯಾಗ್ತಿರುವ ಹಿನ್ನೆಲೆಯಲ್ಲಿ ಕ್ಷೇತ್ರದ ಅಡುಗೆ ಮನೆಗೆ ಇದೀಗ ಹೆಚ್ಚು ಸಾಮರ್ಥ್ಯದ ವಿದ್ಯುತ್ ಚಾಲಿತ ಸ್ಟೀಮ್ ವ್ಯವಸ್ಥೆಯನ್ನ ನೂತನವಾಗಿ ಮಾಡಲಾಗಿದೆ. ದಿನವೊಂದಕ್ಕೆ 500ರಷ್ಟಿದ್ದ ಭಕ್ತರ ಸಂಖ್ಯೆ ಇತ್ತೀಚಿನ ದಿನಗಳಲ್ಲಿ 3ರಿಂದ 5 ಸಾವಿರ ಭಕ್ತರು ಕ್ಷೇತ್ರಕ್ಕೆ ಭೇಟಿ ನೀಡಲಾರಂಭಿಸಿದ್ದಾರೆ. ಅಷ್ಟೇ ಸಂಖ್ಯೆಯ ಜನ ಮಧ್ಯಾಹ್ನದ ಅನ್ನದಾನಕ್ಕೂ ಬರ್ತಿರುವ ಹಿನ್ನೆಲೆಯಲ್ಲಿ ಕ್ಷೇತ್ರದಲ್ಲಿ ಅನ್ನ ಬೇಯಿಸಲು ಈ ಸ್ಟೀಮ್ ವ್ಯವಸ್ಥೆಯನ್ನ ಮಾಡಲಾಗಿದೆ. ಈ ಹಿಂದೆ ಗ್ಯಾಸ್ ಅನ್ನು ಬಳಸಿ ಮಾಡಲಾಗ್ತಾ ಇದ್ದ ಅಡಿಗೆಯ ಬದಲು ಇನ್ನು ವಿದ್ಯುತ್ ಚಾಲಿತ ಸ್ಟೀಮ್ ಬಳಸಿ ಅನ್ನ ಬೇಯಿಸಲಾಗ್ತದೆ. ಈ ಸ್ಟೀಮ್ ವ್ಯವಸ್ಥೆಯನ್ನ ಭಕ್ತಾದಿಗಳ ದೇಣಿಗೆಯ ಮೂಲಕ ಪ್ರಾರಂಭಿಸಲಾಗಿತ್ತು. ಹಾಗೆಯೇ ಕೆನರಾ ಬ್ಯಾಂಕ್ 10 ಲಕ್ಷ ರೂಪಾಯಿ, ಕರ್ನಾಟಕ ಬ್ಯಾಂಕ್ 5 ಲಕ್ಷ ಮತ್ತು ಇತರ ದಾನಿಗಳಿಂದ ಸಂಗ್ರಹಿಸಿ ಈ ಸ್ಟೀಮ್ ವ್ಯವಸ್ಥೆಯನ್ನ ಅಳವಡಿಸಲಾಗಿದೆ. ಒಟ್ಟು 16.75 ಲಕ್ಷ ರೂಪಾಯಿಗಳು ಈ ಸ್ಟೀಮ್ ವ್ಯವಸ್ಥೆಗೆ ಖರ್ಚಾಗಿದ್ದು, ಭಕ್ತರ ಅನುಕೂಲದ ದೃಷ್ಟಿಯಿಂದ ಈ ವ್ಯವಸ್ಥೆಯನ್ನ ಕ್ಷೇತ್ರದಲ್ಲಿ ಮಾಡಲಾಗಿದೆ. ಇನ್ನು ಕ್ಷೇತ್ರವನ್ನ ಸಂಪೂರ್ಣ ಜೀರ್ಣೋದ್ಧಾರ ಮತ್ತು ಅಭಿವೃದ್ಧಿ ಮಾಡುವ ಉದ್ದೇಶದಿಂದ ಮಾಸ್ಟರ್ ಪ್ಲಾನ್ ಸಭೆಯನ್ನ ಮೇ 9ರಂದು ಬೆಂಗಳೂರಿನಲ್ಲಿ ಕರೆಯಲಾಗಿದೆ. ಈ ಸಭೆಯಲ್ಲಿ ಕ್ಷೇತ್ರದ ಆಡಳಿತ ಮಂಡಳಿ ಸದಸ್ಯರು, ತಾಂತ್ರಿಕ ತಜ್ಞರು, ಅಧಿಕಾರಿಗಳು ಕೂಡ ಭಾಗವಹಿಸಲಿದ್ದು, ಕ್ಷೇತ್ರದ ಅಭಿವೃದ್ಧಿಯ ಚಿತ್ರಣವನ್ನ ಸರ್ಕಾರದ ಮುಂದೆ ಇಡಲಾಗ್ತಿದೆ. ಜೀರ್ಣೋದ್ಧಾರದ ಉದ್ದೇಶದಿಂದ ಈಗಾಗಲೇ 20 ಸದಸ್ಯರ ಸಮಿತಿ ಪಟ್ಟಿಯನ್ನ ಕೂಡ ಮಾಡಲಾಗಿದ್ದು, ಇದನ್ನ ಸರ್ಕಾರದ ಮುಂದಿಟ್ಟು ಅಪ್ರೂವಲ್ ಪಡೆದು ಜೀರ್ಣೋದ್ಧಾರ ಕಾರ್ಯ ಆರಂಭಿಸಲಾಗ್ತಿದೆ. ಸುಮಾರು 50ರಿಂದ 60 ಕೋಟಿ ರೂಪಾಯಿಗಳನ್ನ ಖರ್ಚು ಮಾಡಿ ಕ್ಷೇತ್ರದ ಅಭಿವೃದ್ಧಿಯನ್ನ ಮಾಡಲಾಗ್ತಿದ್ದು, ರಾಜ್ಯದ ಎಲ್ಲಾ ಭಕ್ತರಿಗೆ ಹತ್ತೂರ ಒಡೆಯ ಮಹಾಲಿಂಗೇಶ್ವರನ ಸೇವೆ ಮಾಡುವ ಅವಕಾಶವನ್ನ ಕಲ್ಪಿಸುವ ಯೋಜನೆ ಇದೆ ಎಂದು ಪುತ್ತೂರು ಶಾಸಕ ಅಶೋಕ್ ಕುಮಾರ್ ರೈ ಮಾಹಿತಿಯನ್ನ ನೀಡಿದ್ದಾರೆ.
ಅನ್ನದಾಸೋಹ ಜಾತ್ರೋತ್ಸವ ಸಂದರ್ಭದಲ್ಲಿ 2 ಲಕ್ಷದ ಜನ ಅನ್ನದಾನದ ಪಾಲ್ಗೊಂಡು ಇಂಚಿನ ಒಂದು ಎಡ್ಡೆ ಕ್ಷೇತ್ರ ಆನಾತ್ ಬೇಗ ಆಪುಲೆಕ ಉಂಪು ಬೇಗ ಬೇಯು. ಅದೇ ರೀತಿ ಜನಕ್ಕೆ ಬತ್ತಿಲೆಕ್ಕ ಮಲ್ಪೊಡೊಂದಾಂಡ ಐಕ್ ಬೋಡಾಯಿನ ವ್ಯವಸ್ಥೆ ಆವೊಡು. ಅನೇಕ ಜನರ ಐಕ್ ಬೋಡಾಯಿನ ಮಾತ ಕೊಟ್ಟು ತನು ಮನ ಧನ ಸಹಾಯ ಮಾತ ಕೊಟ್ಟು ಎಡ್ಡೆ ಕಾರ್ಯ ಪ್ರಾರಂಭ ಮಹಾಲಿಂಗೇಶ್ವರ ಸಂತುಷ್ಟಿ ಆಗ್ತದೆ. ಆಪೆಂಚಿತ್ತಿ ಅನ್ನದಾಸೋಹ ನನ್ನ ತುಂಬು ಅಭಿವೃದ್ಧಿ ಅವರು ನಳಪಾಕ ಅವರು ಎಡ್ಡೆ ಸ್ಥಾಪನೆ ಮಹಾಲಿಂಗೇಶ್ವರ ಅನುಗ್ರಹ ಮಾಡ್ತದೆ. ನಿತ್ಯ ದಿವಸ ಮಾಡ್ತದ ಕಾರ್ಯದ ಸಂಪೂರ್ಣ ಫಲಪ್ರಾಪ್ತಿ ದ್ವಾರ ಏರು ಮಾತಾ
ಜೀರ್ಣೋದ್ಧಾರ ಕಾರ್ಯಕ್ರಮ Some more donation we require.
ಹಾಗೆ
We are renovating the temple and doing all the development works.
Mahalingeshwara ಪೂರ ಅನುಗ್ರಹ ಮಾಡ್ತದೆ. ಉತ್ತರೋತ್ತರ ಯಶಸ್ಸು ಕೊಡುವುದು ಮಹಾಲಿಂಗೇಶ್ವರ ಪೂರ್ಣ ಅನುಗ್ರಹ ಮಾಡ್ತದೆ. ತದೇವ ಲಗ್ನಂ ಸುದಿನಂ ತದೇವ ತಾರಾಬಲಂ ಚಂದ್ರಬಲಂ ತದೇವ ವಿದ್ಯಾಬಲಂ ದೈವಬಲಂ ತದೇವ ಲಕ್ಷ್ಮೀ ಗಣೇಶ
ಸ್ಟೀಮ್ ಬಾಯ್ಲರ್ ಉದ್ಘಾಟನಾ ಕಾರ್ಯಕ್ರಮದಲ್ಲಿ ನಾವೆಲ್ಲರೂ ಭಾಗಿಯಾಗಿದ್ದೇವೆ. ನಮ್ಮ ವ್ಯವಸ್ಥಾಪನಾ ಸಮಿತಿ ಬಂದ ನಂತರ ಶಾಸಕರು ಮೊದಲು ನಮಗೆ ಹೇಳಿದ್ದು ಅನ್ನಪ್ರಸಾದಕ್ಕೆ ಮಹತ್ವ ಕೊಡಬೇಕಂತೇಳಿ. ಅದಕ್ಕೆ ಮಹತ್ವ ಕೊಡುವ ದೃಷ್ಟಿಯಲ್ಲಿ ನಾವು ಹಲವಾರು ಕೆಲಸಗಳನ್ನು ಇಲ್ಲಿ ಮಾಡಿಕೊಂಡು ಬಂದಿದ್ದೇವೆ. ನಮ್ಮ ಈ ಅನ್ನಪ್ರಸಾದ ಎಲ್ಲ ಭಕ್ತರಿಗೆ ಇವತ್ತು ಒಂದು ಅಚ್ಚುಕಟ್ಟಾಗಿ ವ್ಯವಸ್ಥಿತ ರೂಪದಲ್ಲಿ ನಮ್ಮ ವ್ಯವಸ್ಥಾಪನಾ ಸಮಿತಿ ಇವತ್ತು ನೀಡುತ್ತಾ ಇದೆ. ಭಕ್ತರ ಸಂಖ್ಯೆ ದಿವಸದಿಂದ ದಿವಸಕ್ಕೆ ಜಾಸ್ತಿ ಆಗ್ತಿದೆ. ಅಡುಗೆಯವರು ಸ್ವಲ್ಪ ಬೊಬ್ಬೆ ಹೊಡಿತಾ ಇದ್ದಾರೆ, ನಮಗೆ ಸ್ಟೀಮ್ ಬಾಯ್ಲರ್ನ ವ್ಯವಸ್ಥೆ ಮಾಡಬೇಕಂತೇಳಿ. ಆಗ ನಮಗೆ ಆಪತ್ ಬಾಂಧವರಾಗಿ ಬಂದದ್ದು ನಮ್ಮ ಕೆನರಾ ಬ್ಯಾಂಕಿನವರು ಮತ್ತು ಕರ್ನಾಟಕ ಬ್ಯಾಂಕಿನವರು. ಕೆನರಾ ಬ್ಯಾಂಕಿನವರು 10 ಲಕ್ಷ ಕೊಟ್ಟರು, ಕರ್ನಾಟಕ ಬ್ಯಾಂಕಿನವರು 5 ಲಕ್ಷ ಕೊಟ್ಟರು. ಮತ್ತು ನಮ್ಮ ನ್ಯಾಯಾಧೀಶರಾದ ಬಸವರಾಜರವರು ಕೂಡ ಇದಕ್ಕೆ ಸಹಾಯ ಮಾಡಿದ್ದಾರೆ. ಈಗ ಈ ಸ್ಟೀಮ್ ಬಾಯ್ಲರ್ ಮತ್ತು ಇದಕ್ಕೆ ಪೈಪ್ ಫಿಟ್ಟಿಂಗು, ಟೈಲ್ಸು ಮತ್ತು ಅಲ್ಲಿ ಸಾಲಾಗಿ ಬರಲಿಕ್ಕೆ ಶೀಟು ವ್ಯವಸ್ಥೆ ಎಲ್ಲ 16 ಲಕ್ಷ ರೂಪಾಯಿಯ ಕಾಮಗಾರಿ ಇವತ್ತು ಇಲ್ಲಿ ಮಾಡಿಕೊಂಡು ಬಂದಿದ್ದೇವೆ. ಇವತ್ತು ನಮ್ಮ ಶಾಸಕರಾದ ಅಶೋಕ್ ಕುಮಾರ್ ಅವರು ಈ ಕಾರ್ಯಕ್ರಮವನ್ನು, ಈ ಸ್ಟೀಮ್ ಬಾಯ್ಲರನ್ನು ಇವತ್ತು ಉದ್ಘಾಟನೆ ಮಾಡಲಿದ್ದಾರೆ. ಈ ನಮ್ಮ ನೆಚ್ಚಿನ ಶಾಸಕರಾದ ಅಶೋಕ್ ಕುಮಾರನ್ನು ನಮ್ಮ ವ್ಯವಸ್ಥಾಪನಾ ಸಮಿತಿಯ ಪರವಾಗಿ ಪ್ರೀತಿಪೂರ್ವಕವಾಗಿ ಸ್ವಾಗತಿಸುತ್ತೇನೆ. ಹಾಗೆ ಕರ್ನಾಟಕ ಬ್ಯಾಂಕಿನ ಮ್ಯಾನೇಜರನ್ನು ಮತ್ತು ಕೆನರಾ ಬ್ಯಾಂಕಿನ ಮ್ಯಾನೇಜರನ್ನು, ಕೃಷ್ಣಮೂರ್ತಿಯವರನ್ನು, ಪತ್ರಿಕಾ ಮಾಧ್ಯಮದವರನ್ನು.
ಪುತ್ತೂರು ಮಹಾಲಿಂಗೇಶ್ವರ ದೇವಸ್ಥಾನದಲ್ಲಿ ಈ ವರ್ಷದ ಜಾತ್ರೆಯ ನಂತರ ಭಕ್ತಾದಿಗಳ ಸಂಖ್ಯೆ ದಿವಸದಿಂದ ದಿವಸಕ್ಕೆ ಏರ್ತಾ ಇದೆ. ಮಧ್ಯಾಹ್ನದ ಅನ್ನ ಸಂತರ್ಪಣೆಗೆ ಸುಮಾರು 3,000ದಿಂದ 5,000ದವರೆಗೆ ಜನ ಕೂಡ ಅನ್ನ ಸಂತರ್ಪಣೆಗೆ ಬರ್ತಾರೆ. ಅದಕ್ಕಾಗಿ ವ್ಯವಸ್ಥಿತ ರೂಪದಲ್ಲಿ ಆಗಬೇಕು, ವ್ಯವಸ್ಥಿತ ಸ್ಥಿತಿ ಎಲ್ಲ ವ್ಯವಸ್ಥೆಗಳಲ್ಲಿ ಬೇಕು ಅನ್ನುವ ದೃಷ್ಟಿಕೋನ ಇಟ್ಕೊಂಡು ಇವತ್ತು ಅಲ್ಲಿ ಸ್ಟೀಮ್ ಮೂಲಕ ರೈಸ್ ಮಾಡುವಂಥ ವ್ಯವಸ್ಥೆಗೆ ಚಾಲನೆ ಕೊಡುವಂಥ ಕೆಲಸವನ್ನು ಮಾಡಿದ್ದೇವೆ. ಇದಕ್ಕೆ ಸುಮಾರು 16.75 ಲಕ್ಷ ರೂಪಾಯಿಗಳ ಖರ್ಚಾಗಿದೆ. ಕೆನರಾ ಬ್ಯಾಂಕಿನ ವತಿಯಿಂದ ಸುಮಾರು 10 ಲಕ್ಷ ರೂಪಾಯಿ ಕೊಡುವಂಥ ಕೆಲಸವನ್ನು ಮಾಡಿದ್ದಾರೆ. ಅದೇ ರೀತಿ ಕರ್ನಾಟಕ ಬ್ಯಾಂಕಿನಿಂದ 5 ಲಕ್ಷ ರೂಪಾಯಿಯನ್ನು ಕೊಡುವಂಥ ಕೆಲಸವನ್ನು ಮಾಡಿದ್ದಾರೆ. ಈ ಭಾಗದ ಕೆಲವು ಪ್ರಮುಖರು ಕೂಡ ಇದಕ್ಕೆ ದೇಣಿಗೆಯನ್ನು ಕೊಡುವ ಮುಖಾಂತರ ಈ ಕೆಲಸವನ್ನು ಮಾಡಿದೆ. ಹಂತ ಹಂತವಾಗಿ ಜೀರ್ಣೋದ್ಧಾರ ಕೆಲಸಕ್ಕೆ ಚಾಲನೆ ಅಂತಲ್ಲ, ಈಗಲೇ ಚಾಲನೆಯನ್ನು ಕೊಡುವಂಥ ಕೆಲಸವನ್ನು ಮಾಡಿದ್ದೀವಿ. ಇದೇ ಬರುವ ಶುಕ್ರವಾರದಂದು ಬೆಂಗಳೂರಿನಲ್ಲಿ ಮಾಸ್ಟರ್ ಪ್ಲ್ಯಾನ್ ಅಪ್ರೂವಲ್ ಬಗ್ಗೆ ರಾಜ್ಯ ಮಟ್ಟದಲ್ಲಿ ಮೀಟಿಂಗನ್ನು ಕರೆದಿದ್ದಾರೆ. ಎಲ್ಲ ಅಧಿಕಾರಿಗಳು ಮತ್ತು ನಮ್ಮ ಎಲ್ಲ ಸಮಿತಿಯವರು ಮತ್ತು ನಮ್ಮ ಟೆಕ್ನಿಕಲ್ ಟೀಮ್ ಕೂಡ ಅದಕ್ಕೆ ಭಾಗಿಯಾಗ್ತೇವೆ. ಶುಕ್ರವಾರದ ಮೀಟಿಂಗಲ್ಲಿ ಮಾಸ್ಟರ್ ಪ್ಲ್ಯಾನನ್ನು ಅಪ್ರೂವಲ್ ಮಾಡುವಂಥ ಕೆಲಸವನ್ನು ಮಾಡಿ ಮುಂದಿನ ದಿವಸದಲ್ಲಿ ದೇವಸ್ಥಾನದ ಪೂರ್ಣ ಜೀರ್ಣೋದ್ಧಾರಕ್ಕೆ ಏನೆಲ್ಲ ತಯಾರಿಗಳನ್ನು ಮಾಡಬೇಕು, 20 ಜನರ ತಂಡವನ್ನು ಮಾಡಿದ್ದೇವೆ, ಜೀರ್ಣೋದ್ಧಾರ ಸಮಿತಿಯನ್ನು. ಅದನ್ನು ಕೂಡ ಸರ್ಕಾರಕ್ಕೆ ಕಳಿಸಿ ಅಪ್ರೂವಲ್ ಮಾಡುವಂಥ ಕೆಲಸವನ್ನು ಮಾಡ್ತೇವೆ. ಆ ಮುಖಾಂತರ ಸುಮಾರು 50ರಿಂದ 60 ಕೋಟಿ ರೂಪಾಯಿಯಲ್ಲಿ ವ್ಯವಸ್ಥಿತ ರೀತಿಯಲ್ಲಿ ಮಹಾಲಿಂಗೇಶ್ವರ ದೇವಸ್ಥಾನವನ್ನು ರಾಜ್ಯ ಮಟ್ಟದ ದೇವಸ್ಥಾನವಾಗಿ ಮಾಡಿ ಇಡೀ ರಾಜ್ಯ ದೇಶದಿಂದ ಇಲ್ಲಿ ಭಕ್ತಾದಿಗಳನ್ನು ಆಕರ್ಷಿಸುವಂಥ ಕೆಲಸವನ್ನು ನಾವು ಮಾಡ್ತೇವೆ.
ಸರ್, ಈಗಾಗಲೇ ನ್ಯಾಯಾಲಯದಲ್ಲಿ.